ಚೆನ್ನಮ್ಮಜ್ಜಿ, ಚೆನ್ನಮ್ಮಜ್ಜಿ, ಓ ನೋಟಾಡ, ನಮ್ಮ ಅಪ್ಪನ್ ಬಂದ ಇಲ್ಲಪ್ಪ ಇಲ್ಲಿಗ.
ಎತ್ತಾಳ್ ಬಿದ್ದು ಹೋದ್ನ ಹೋಗ, ಇದೊಂದು ತಲೆನೋವ.
ಓ ಚೆನ್ನಮ್ಮ, ಆ ಪಾಚುಲ ಎಂತ ತಿಳ್ಲಿಂಕ.
ಯಾರು?
ಯಾರ ಒಬ್ಳು ಬಾ. ಹಾ, ಮಿಕ್ಕಿರೋ ಒಬ್ಬ ತಿಳಿ ಕಣಕ ಬನ್ನೋರೆ ಬಾ.
ಓಹೋ, ಇದೇನಪ್ಪ ಗುಂಡಣ್ಣ, ಇಲ್ಲಿಗೆ ಬಂದಿದ್ಯಾ ನೀನು?
ಏ, ನಮ್ಮ ಅಪ್ಪನ ದದನ.
ನಿಮ್ಮಪ್ಪ ನೆನ್ಕೊ ಬರ್ತಾನೆ, ನಿಮ್ಮ ಅಮ್ಮನಿದ್ದಾಗೆ ಬರಲ್ಲ, ಓಡ್ಬಿಡ್ತಾನೆ ಅವನು. ಇಲ್ಲ, ಬಂದಿಲ್ಲ. ಯಾಕ?
ಅದೇ ಅವನು ಮೊನ್ನೆ ಹೋದನು, ಇನ್ನೂ ಪತ್ತನೇ ಇಲ್ಲ ತೇ.
ಇದೇನ ಶಿಕೋಣ ಹೆಂಗೆ ಹೇಳ್ತಾ ಇದೀಯಾ? ಪತ್ತೆ ಇಲ್ಲ.
ಹ್ಞೂ, ಇವಳು ಅವಳಲ್ಲ ಸರೋಜಿ, ಒಂದೊಂದು ಕಿತಾಪತಿ ಮಾಡ್ತಾಳ.
ಏನು ಮಾಡಿದ್ಲು? ಅಯ್ಯೋ, ಇವಳು ಒಟ್ಟು ಹುಟ್ಟೋಗ ಇಂಥ ಕೆಲಸ ಮಾಡೋಳೇನ ಚಿಕ್ಕೋನೆ?
ಹ್ಞೂ, ಇಂಥ ಕೆಲಸ ಮಾಡವಳೆ. ಅವನ ಹತ್ರ ಆರು ಲಕ್ಷ ರೂಪಾಯಿ ಎತ್ಕೊಂಡು ಅವನ ತಲೆ ಮೇಲೆ ಇಪ್ಪತ್ತು ಲಕ್ಷ ರೂಪಾಯಿ ಕುಕ್ಕೊಳ್ಳೆ. ಅದಕ್ಕೆ ಅವನು ಬೇಜಾರು ಮಾಡ್ಕೊಂಡು ಹೊರಟೋದ್ನು. ನಮ್ಮ ಅಪ್ಪನ ಕೈಲೂ ಕೊಟ್ಟಿಲ್ಲ, ಆಯಮ್ಮನ ಹತ್ರ ಇಟ್ಕೊಂಡು ಅವಳು ದುಡ್ಡೆಲ್ಲ.
ಏನನ ಮಾಡ್ಕೊಂಡು ಆಳು ಬಿಟ್ಕೊಂಡು ಹೋಗ್ಲಿನಪ್ಪ, ಹೋಗ್ ಏನನ ಮಾಡ್ಕೊಂಡು ಹೋಗಿ. ನಾನು ಏನು ಮಾಡಲಿ ಹೇಳ ಚಿಕ್ಕೋನೆ, ಏನು ಮಾಡಲಿ? ಅವಳು ಎಷ್ಟು ಹೇಳಿದ್ರು ಬುದ್ಧಿ ಕಲಿಯಲ್ಲಪ್ಪ, ಕಲಿಯಲ್ಲ ಬುದ್ಧಿ. ನನ್ನ ಹತ್ರ ಬಂದು ಅಷ್ಟೊಂದು ದುಡ್ಡು ಇಕ್ಕೊಂಬಿಟ್ಟು ನನ್ನ ಹತ್ರ ಬಂದು ಒಂದು ಲಕ್ಷ ರೂಪಾಯಿ ಕಿಸ್ಕೊಂಡು ಹೋಗೋಳೆ. ಎಷ್ಟು ಕಂತ್ರಿ ಬುದ್ಧಿ ಇರಬೇಕು ನೋಡ ಚಿಕ್ಕೋನೆ. ಎಲ್ಲ ನಾವು ಬದುಕೊಂಡು ಹೋಗ ಅವ್ನು ಪಡ್ಕೊಂಡು, ಇವಳ ಹತ್ರ ನೆಮ್ಮದಿ ಇಲ್ಲ.
ಮಾ, ಇವಾಗ ನಮ್ಮ ಅಪ್ಪನ ಇಲ್ಲ ಅಮ್ಮ?
ಇಲ್ಲ, ಅದೇ ಇಲ್ಲ, ಅವನು ಏನಕ್ಕೆ ಬರ್ತಾನೆ ನಮ್ಮ ಮನೆಗ? ಬರಲ್ಲ ಅವನು, ಮೊಂಡ್ರೋನ್ ಅವನು. ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡೋಗ್ರ ಹುಡುಕ್ತಾರೆ.
ನಮ್ಮ ಅಪ್ಪನ ಕೇಳ್ತೀನಿ ತಡಿ, ಪೊಲೀಸ್ ಕಂಪ್ಲೇಂಟ್ ಕೊಡಂತ. ರಾಧಮ್ಮ ಚುಚ್ಚಿ ಅವ್ರ ಮನೆಗೆ ಹೋಗ್ಬಿಟ್ಟು ಹೋಗ್ತೀರಿ.
ನಾಗಿ ಮನ್ಕೆ ಏನೋ ಹೋಗೋನೇನ?
ಅವನು ಎಲ್ಲಕ್ಕೂ ಹೋಗಲ್ಲ ಅವನು. ಹ್ಞೂ, ನಿಂಗೆ ತಿಳಿದಿರೋದು ಏನೈತೆ, ಅವನು ಎಲ್ಲೂ ಹೋಗಲ್ಲ, ಮನೆ ಬಿಟ್ಟು ಎಲ್ಲಕ್ಕೂ ಹೋಗಲ್ಲ. ಅಷ್ಟು ಬೇಜಾರು ಮಾಡೋಲ್ಲ ಅವ್ನು ಮುನ್ಸ್ಕ, ಅವನಿಗೆ ಮೋಸ ಮಾಡೋಳು ನೋಡು.
ಅಲ್ಲಿ ಹೊಟ್ಟೆ ಉದ್ದಾಗ ಹೋಗಪ್ಪ. ಸರಸ್ವತಿ ಹೋದ್ಲ ಅವ್ರ ಮನೆಗೆ?
ಹ್ಞೂ, ಹೋದ್ಲು. ಆಯ್ತು, ಹದಿನೈದು ಇಪ್ಪತ್ತು ದಿವಸ ಹೊರಟೋದ್ಲು ಅವ್ರ ಮನೆಗೆ ಅವಳೆ.
ಯಾರು ಬಿಡ್ಸ್ಕೊಟ್ಟಿದ್ದು?
ನಮ್ಮ ಅಪ್ಪನೇ ಇನ್ಯಾರು ಬಿಡ್ಸ್ಕೊಡ್ತಾರೆ?
ಸರಸ್ವತಿ ಕತೆ ಏನೋ ಮುಗೀತು. ಇವಳ ಹತ್ರ ಇದ್ದಿದ್ದು ಆರು ಲಕ್ಷ ಕೊಟ್ಬಿಟ್ಟು ಇನ್ನು ನಾಲ್ಕು ಲಕ್ಷ ಕೊಡ್ತೀರಂತ ಮನೆ ಸೇರ್ಕೊಂಡು ಕತ್ತಾರಲ್ಲ ಇವಳು. ಹಾಂ,
ನಮ್ಮ ಅಮ್ಮನ ಒಬ್ಳೇ ಇರಕಂತೆ, ಯಾರು ಬೇಡಂತೆ, ನಮ್ಮ ಅಮ್ಮನ ಒಬ್ಳೇ ಇರಕಂತೆ.
ಇರ್ಲಿ ಬಿಡಪ್ಪ, ನೆಮ್ಮದಿಗೆ ಇರಲಿ, ಆರಾಮಾಗಿ ನೆಮ್ಮದಿಗೆ ಇರಲಿ ಬಿಡು.
ಸರಿ, ನಾವು ಗುಂಚಿ ಮನೆಗೆ ಹೋಗಿ ಹೋಗ್ತೀರಿ.
ಹ್ಞೂ ಸರಪ್ಪ, ಆಯ್ತು.
ಲೇ ಬರದೇ
ಜೀವನ ನಮ್ಮ ಅಮ್ಮನೆಲ್ಲ.
ಅವರ ಇಲ್ಲಿರೋದೇ ಇಲ್ಲಪ್ಪ, ಹೋಗೋರು ಊರ್ಕ ಹಬ್ಬಕ್ಕ.
ಗೊತ್ತಲ್ಲ, ನಾ ಓದ್ತೀನಿ.
ಬಾಪ, ಎರಡು ದಿನ ಇದ್ಬಿಟ್ಟು ಹೋಗ್ಯಾ?
ಇನ್ನೊಂದಿನ ಬರ್ತೀನಿ ಬರ್ತೀನಿ ಪತ್ತೆ ನಮ್ಮ ಅಪ್ಪನೆಲ್ಲ ನಾವು ಉಪ್ಪೇಕಲ್ಲ.
ಹ್ಞೂ ಸರಪ್ಪ, ಆಯ್ತು. ನಿಮ್ಮ ಅಮ್ಮಂಗೆ ಅಷ್ಟು ಬುದ್ಧಿ ಹೇಳು.
ಹೆಚ್ಚು ಬುದ್ಧಿ ಎಲ್ಲ ಅಷ್ಟೇ.
ಬರ ಎಗ್ದೇನಾ?
ಹ್ಞೂ ನಡಿ.
ಇಲ್ಲ, ಇವನು ಅದಕ್ಕೆ ಹೋಗ್ಬಿಡ್ತಾನೇನೋ? ಹಾಂ, ಪ್ರಾಣ ಗಿಣ ಕಳ್ಕೊಂಬಿಡ್ತಾನೋ ಏನೋ? ಎಂಥ ಕೆಲಸ ಮಾಡ್ಬಿಟ್ಲು. ಇವ್ರು ಬಂದ ಮೇಲೆ ಒಂದು ಅಜ್ಜ ಹೋಗ್ಬಿಟ್ಟ ಮುಗಿಬೇಕು ಅವಳು ಸರಿಯಾಗಿ ಮಕ್ಕ ತುಂಬ. ಇವಳು ಮಕ ಮುಚ್ಚೋಗ. ಈ ಮುಂಡೆವ ಮನೆಲ್ಲ ಹೋಗಿದ್ವು. ತಿರ್ಗಿ ನೆನ್ನೆ ಹಬ್ಬ ಇಲ್ಲಿ ಮಾಡಿಬಿಟ್ಟು ತಿರ್ಗಾ ಊರ್ಗೆ ಹೋಗವೆ ಇವ್ರು. ಹೊಟ್ಟೆಗೆ ಹೋದಾಗ ಹೋಗಮ್ಮ. ಅದೇನು ಕೈ ಇವರೆಲ್ಲ ಹಿಂಗೆ ಬರ್ತಾವ್ರೆ? ಯಾಕಮ್ಮ ಜಯಮ್ಮ? ಅಮ್ಮ, ಅದೇನೋ ನಿನ್ನ ಮೊಮ್ಮಗಳು ಹೊಟ್ಟೆಗ ಗಿಡ ಬೆಳ್ದದಂತೆ? ಹಾಂ, ಅದೇನಮ್ಮ?
ಮಾ, ಜಯಮ್ಮ, ಆಡಿ ಹೇಳಿರೋದು ನಿಂತ?
ಅಯ್ಯೋ, ನಿಮ್ಮ ಅತ್ತೆ ಸರಸ್ವತಿ ಹೇಳಿದ್ಲಮ್ಮ, ಏನೋ ಗಿಡ ಬೆಳೆದ್ಬಿಟ್ಟದಂತಲ್ಲೇ. ಅಯ್ಯಪ್ಪ, ನಾವೆಲ್ಲೂ ಕಾಣೆ. ಓ, ಇದೇನಮ್ಮ ಗಿಡ? ಏನು ಆಶ್ಚರ್ಯನಮ್ಮ, ನಮ್ಗಂತೂ ತಿಳಿತಾ ಇಲ್ಲ. ಅಯ್ಯೋ, ಯಾವ ಗಿಡನೂ ಇಲ್ಲ ಹೋಗ್ರಮ್ಮ. ಇದೇನಿದು? ಅವರೆಲ್ಲ ಏನಕ್ಕೆ ಬರ್ತಾ ಇರೋದು? ನನಗಿಷ್ಟು ವಯಸ್ಸಾಗಿ ನಾನು ಎಲ್ಲೂ ಕಂಡಿಲ್ಲಮ್ಮ. ಇದೇನು ಗಿಡ ಬೆಳ್ಕೊಂಡಿರೋದು? ಅಮ್ಮ, ಏನು ಗಿಡನೂ ಇಲ್ಲ ಹೋಗಮ್ಮ ನೀನು.
ಲಮ ಲಮ,
ಲೇ ಬನ್ನಿ ಕೇಳ್ತೀನಿ ಬಾರ ಇಲ್ಲೇ. ಲೇ, ಏನಕ್ಕೆ ಇವರೆಲ್ಲ ಬಂದಿರೋದು?
ಅಯ್ಯೋ ಲಮ್ಮ, ತೇಹ ಒತ್ತಗ ಮರ ಬೇಬಿತದಂತ ತಾಡುನೆ ಹೇಳಲು. ನಾನು ನೋರಕ್ ಬರ್ತಾಳೆ ತೆಳಂತಿತ್ತಳು, ಎಲ್ಲಿ ಗೊತ್ತಾಡೋದು ಚಪಾತಿ ಅನ್ನಲು. ಹಿಂಗೆ ನಮ್ ತೇಹ ಒತ್ತಗ ಗಿಡ ಬೇಬುತ್ತದಂತೆ, ಅದಕ್ಕೆ ನೋಕ ಮರಕ ಒತ್ತಾಣೆ ಚಳಂತಿತ್ತಳು ಅನ್ನಮ್ಮ. ಇವಡೆಲ್ಲರೂ ಬಂಬುತ್ತಳು ನೋಡಲ್ಲಮ್ಮ. ಅಯ್ಯೋ ನೀನ ಬಾಯ್ಗ ಮಣ್ಣಾಟ ಏನತ್ತೆ ಅತ್ತೆ ಇವತ್ತನ ಎಲ್ಲಿಯ ನೀನು? ನೋಕನಲ್ಲಿ ಬಿಡೆ, ಏನ್ ಪರ ಇಲ್ಲ, ಅವ್ರೇನ್ ಕಿತ್ಕೊಂಡು ಹೋಗ್ತಾಳ. ಅಯ್ಯೋ ಅವ್ಳು ಎಲ್ಲರಿಗೂ ಹೇಳ್ಬಿಟ್ಟಳು. ಎಂತತಿ ಬಣ್ಣಲ್ಲಿ ಇವಾಗ ಎಲ್ಲ ಹಾಳು ಮಾರಿ ತೂತು ಬಿಡ್ಲು ಅದಿದಂತಳು.
ಲೇ ಅವನಿಲ್ಲ ಹೋಗಲೇ. ಆದಿಶಂಕರ ಆದಿಶಂಕರ ಅಂತ ಬುಡ್ಕೊಂತ ಇರ್ತಾಳೆ ಇವಳು. ಓಹೋ, ಏನ್ ನಿಂಗೇನು ಬ್ರಿಟಿಷ್ ಚಾಕ್ರಿ ಮಾಡಕ್ಕೆ ಇರೋದು ಅವನು? ವಾ, ನೀನೇನಕ್ಕೆ ಅಂಜಲಿ ಬಂದಿರೋದು? ಅಜ್ಜಿ, ಸ್ನೇಹ ಹೊಟ್ಟೆಗ ಮರ ಬೆಳೆದಂತೆ, ಅದಕ್ಕೆ ನೋಡೋಣ ಅಂತ ಬಂದೆ ಅಜ್ಜಿ.
ಎಲ್ಲರೂ ಬಂದ್ಬಿಟ್ಟಳು. ಎಲ್ಲರೂ ಬಂದ್ಬಿಟ್ಟಳು, ತಾಡುನೆ ಅಂತ ಎಂತ ಮಾಡ್ಬಿಟ್ಟಳು. ಅದಿದಂತಳು. ಮಾ ಜಯಮ್ಮ, ವಾಮ ಮನೆಗೆ ಏನ್ ಕೆತ್ತ ಇಲ್ಲ ನಮ್ಮನಿಕ.
ಇರಲೇ ನೋಡ್ತಾ ಇದ್ದಿಲ್ಲ ಅದು ಹೆಂಗ್ ಬೆಳ್ತದಂತ. ಅಯ್ಯೋ, ಇವಳು ಕಾರುನ ಹೇಳಿದ್ ನಿಜವೇ, ಗಿಡ ಬೆಳೆದ್ಬಿಟ್ಟದೆ. ಅಯ್ಯಯ್ಯೋ, ಇದೇನಮ್ಮ, ನನಗೆ ಇಷ್ಟು ವಯಸ್ಸಾಗದೆ ನಾನು ಎಲ್ಲೂ ಕಣ್ಣಾಗ ನೋಡಿಲ್ಲ, ಕಿವ್ಯಾಗ ಕೇಳು ಇಲ್ಲ, ಹಿಂಗೆ ಬೆಳೆದ್ಬಿಟ್ಟದೆ ಗಿಡ. ಹಾ, ಅಯ್ಯೋ, ಏನು ಈ ಮಗು ಬದುಕ್ದಂಗೆ ಅನ್ಯಾಯ ಹೋಗ್ಬಿಡ್ತದೆ ಮಗುವ. ಇನ್ನ ಬಾಳಿ ಬದುಕಬೇಕಾಗಿರೋ ಮಗುವ ಎಂಥ ಶಿಕ್ಷೆ ಕೊಟ್ಬಿಟ್ಟವನಮ್ಮ ದೇವರು, ಪಾಪ.
ಅಯ್ಯೋ ಭಗವಂತ, ಎಂತ ಕೆಟ್ಟ ಮಾಡಿತ್ತಪ್ಪ. ಎಂತತಿ ಹಾಲಾದೂಲು ಅಲ್ಲಿಗೆ ಇಲ್ಲಿಗೆ ಬಂದ್ಬಿಟ್ಟಳೆ. ಎಂತತಿ ಬಂದಳು ಅಂತ ತಾಡುನೆ ಬಂದ್ಬಿಟ್ಟಳೆ. ಎಲ್ಲಾರ್ಗೂ ಒಯ್ಯಬಿಟ್ಟಳಲ್ಲಪ್ಪ, ಏನ್ ಮಾಡೋದು?
ಅಯ್ಯೋ, ಏನು ನೋಡ್ದವ್ರೆ ನೋಡ್ಕೊಂಡಿದ್ದು ಹೋಗ್ಬಿಡದೆ, ನಾವೇ ನೋಡೋದು ಬೇಡ. ಏನು ಜನಗಳಮ್ಮ, ಎಂಥ ಕೆಲಸ ಆಗೋಗ್ಬಿಟ್ಟದೆ. ಪೇಪರ್ ಕನ ಹಾಕ್ಸಿದ್ರೆ ಆ ಪೇಪರಾಗ ಹಾಕ್ಸಿರೋದನ್ನ ನೋಡ್ಬಿಟ್ಟು ಡಾಕ್ಟ್ರುಗಳೆಲ್ಲ ಬಂದು ಆಪ್ರೇಷನ್ ಮಾಡಿಸಿ ತೆಗ್ದಾಕಿರೋರು. ಎಂಥ ಕೆಲಸ ಆಗೋಗ್ಬಿಟ್ಟದೆ. ಏನು ಮಗು ಬದುಕೋದೇ ಇಲ್ಲೇ. ಆ ಗಿಡ ಏನು ಹಿಂಗೆ ಬೆಳೆದು ಬಿಟ್ಟದೆ. ಏನು ತಿಂದೆ ಲೇ ಸ್ನೇಹ, ಏನು ತಿಂದೆ?
ನಾನು ಏನನ್ನ ತಿಂತೀನಿ ನಿಂತ ಯಾಟ ಆಯ್ತಂದು ಓಯ್, ನೀನು ನೋಡೆ ತಾನೆ ಓಯ್ಕೋ ಬಾಯ್ತಂದ. ಎಲ್ಲರೂ ಓಯ್ ಇಲ್ಲಿಂದ.
ಲೇ ಇರಲೇ. ಓ, ಏನು ನಾವೇನು ಕಿತ್ಕೊಂಡು ಬಿಡ್ತೀರಿ? ಇರೇ, ಹೆಂಗೆ ಬೆಳ್ದದೆ ಅಂತ ನೋಡ್ತಾ ಇದ್ದೀನಿ ರೇ. ಮಾ ಭದ್ರಮ್ಮ, ಈ ಕಡೆಗೆ ಬಾ, ಅದು ಹೆಂಗೆ ಬೆಳ್ದದೆ ನಾನು ಮುಟ್ಟಂಗೆ ನೋಡ್ತೀನಿ.
ಮಾ ಮುತ್ತರ, ಮಾ ಮುತ್ತರ ನೀನ.
ಬರೋರು ಬಂದಿದ್ರೆ ಒಬ್ರು ಕೈಗೆ ಇಟ್ಕೊಂಡ್ರೆ ಒಬ್ರು ಕಾಲಿಗೆ ಇಟ್ಕೊಂಡ್ರೆ ಅಕ್ಕಿತ್ತನ ಹಾಕ್ರಮ್ಮ ಗಿಡನ, ನಮ್ಮನ್ನು ಮುಟ್ಸೇ ಕೊಡ್ಲವಳು. ಮಾ ಸರಿ ಸಿಸ್ಟರ, ಮ ಭದ್ರಮ್ಮ, ಒಬ್ರ ಕೈ ಒಬ್ರು ಕಾಲು ಇಟ್ಕೊಂಡ್ರೆ ಹೋಗ್ಲಿ, ನಾನೇ ಕಿತ್ತಾಕ್ತೀನಿ.
ಏಯ್ ತವಾಜಿ ಆಯ್ತಂದು
ಆಕ ಅವಳಗ ಆಗ ಸುಪ್ನಾತಿಕ ಬಾಯಿ ಮೇಲೆ ಪಟ್ ಪಟ್ ಅಂತ. ಏನೋ ಹೋಗಮ್ಮ, ಈ ಕಾಲದಾಗ ವಿಚಿತ್ರ ಕಾಲ ಬಂದ್ಬಿಟ್ಟದೆ. ಅಯ್ಯೋ ನೋಡು ಪಾಪ ಮಗು ಹೊಟ್ಟೆಗ ಗಿಡ ಬೆಳ್ದದಂದ್ರೆ ಏನು ಕತೆ? ಏನು ಗಿಡ ಇರ್ಬೋದಿದು? ಏನೋ ಹುಲ್ ಗಿಡ ಇದ್ದಂಗದೆ, ಹುಲ್ ಗಿಡ ತಿನ್ಬಿಡ್ತದೇನೋ ಈ ಮಗುವ? ಲೇ ನೋಡೋಣ ಇದೆ.
ಇವಾಗ ನಿಂತ ಯಾರು ತೇಹಿ?
ವಾ ಎಲ್ಲರೂ ಅವಾಗೆ ಬಂದ್ಬಿಟ್ಟವ್ರೆ. ವಾ ಸುಬ್ಬಿ ನೀನ್ ಬಂದೇನೆ? ಯಾವ ಊರಮ್ಮ ಅಂಬುಜಮ್ಮ ಊರೆಲ್ಲ ಹೇಳ್ತಾವ್ರೆ. ಅದೇ ಶಾನ್ಬಾಬರು ಮೊಮ್ಮಗಳು ಹೊಟ್ಟೆಗ ಗಿಡ ಬೆಳ್ದದ್ ಗಿಡ ಬೆಳ್ದದಂತ ನಾನು ಎತ್ತು ಬಿದ್ದು ಓಡ್ ಬನ್ನಮ್ಮ ನೋಡೋಣ ಅಂತ. ಇನ್ನೂ ಒಂದಷ್ಟು ಜನ ಬರ್ತಾವ್ರೆ. ನಮ್ಮ ಕಾಮಾಕ್ಷಮ್ಮನ್ ಬರ್ತಾವಳೆ, ನನ್ನ ಮಗಳು ಬರ್ತಾವಳೆ, ಆ ಪಾಪನ್ ತಾತನು ಎಲ್ಲ ಬರ್ತಾವ್ರೆ.
ಬಲ್ಲೆ ಬಲ್ಲೆ ಪಾಪ ಎಲ್ಲರೂ ನೋಕೋ ಒಲ್ಲೆ ತುಬ್ಬಮ್ಮ.
ಏನಮ್ಮ ಇದು? ಓಹೋ ನಾನು ಎಂದೂ ಕಂಡಿಲ್ಲಮ್ಮ ಈ ವಿಚಿತ್ರನ. ಮಗು ಅನ್ಯಾಯ ಹೋಗ್ಬಿಡ್ತದೆ, ಹೋಗ್ಬಿಡ್ತದಲ್ಲ ಮಗು, ಏನು ಮಾಡೋದು?
ಅಯ್ಯೋ ಭಗವಂತ, ಎಂತ ತಟ್ಟದೊತ್ತಿದ್ಯಪ್ಪ ನಂತ. ಊರಾಗಿನ ಜನ ಎಲ್ಲ ಬಂದು ನೋಟ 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 ಅಂತ ಅಂದ್ಬಿಟ್ಟು ನೋಟಾಡೆ ನನ್ನನ್ನ. ಅಯ್ಯೋ ಅದಿತಿತ್ತಳು.
ಏನ್ ಸುದ್ದಿ ಈ ಕಡೆಗೆ ಬರೋದ ಬಿಟ್ಬಿಟ್ಟೆ, ಏನೇ ಕಾಣಿಸಿಲ್ಲ? ಊರ್ಗೆ ಏನೋ ಹೋಗಿದ್ದೇನೆ? ಅಯ್ಯ ಊರ್ಗೂ ಇಲ್ಲ ಕಾಡ್ಗೂ ಇಲ್ಲ, ಮನೆಗೆ ಬಿದ್ದಿದ್ದೀನಿ. ಮನೆಗಿನ ಕೆಲಸ ಮಾಡ್ಕೊಂಡು ಒಂದ್ ಇಪ್ಪತ್ತು ಜನ ಬಂದು ಕೆಲಸ ಮಾಡಿದ್ರು ಅದೇ ಅಮ್ಮ ತೋಟದಾಗ ಕೆಲಸ ಮಾಡ್ತಾ ಇದ್ದೀರಿ. ಮಗಳು ಬೇರೆ ಬಂದವಳಂತೆ. ಹಾ ಬಸಡಿ, ಇವಾಗ ನನ್ನ ಮಗಳು ಬಸಡಿ ಆಗೋಳೆ. ಬಸರಿ ಅಯ್ಯೋ ಬಸ್ಕುಲ ಯಾರೇ ಅವನು? ಯಾವನು ಅದ್ಯಾವ್ದೋ ಮ್ಯಾಗಿ ದೇಶ ಕೊಟ್ಟಿದ್ದಲ್ಲ ಅವನ್ ತಾನೆ? ಅಲ್ಲ ಅಮ್ಮ, ನಮ್ಮ ರಾಜನ್ ಮದುವೆ ಮಾಡ್ಕೊಂಡು ನನ್ನ ಮಗಳನ್ನ
ಮೌ ನಾಜಾಪುರ ಮದುವೆ ಮಾಡಕನ್ನ ಯಾವಾಗ?
ಮನೆಗೆ ಮದುವೆ ಮಾಡ್ಕೊಂಡು ಇವಾಗ ಬಸಡಿ ನಾಲ್ಕು ತಿಂಗಳು.
ಅಯ್ಯೋ ಇದೇನಮ್ಮ ಹಿಂಗೇತ ಇದೆಯಾ? ಥೂ, ನಿಮ್ಮ ಮಾತ್ರ ಮುಚ್ಚಾಗ ಹೋಗು. ನಮ್ಮ ಯಜಮಾನಿಗೆ ಏನೋ ತಿಳಿಬೇಕು, ಬರ್ತಾಳೆ ಮನೆ ಹತ್ರಕ್ಕ.
ಎಲ್ಲ ಮುಗ್ದೋದ್ಮೇಲೆ ನಿಮ್ಮ ಯಜಮಾನಿ ಅಲ್ಲಿ ಬಂದನ್ ಬಾಯ್ ಬಡ್ಕೊಂಡನ? ಅಯ್ಯ ನೀನು ನೋಡಿ ನೀನು ಲೇ, ಅವಳಿಗೆ ಇನ್ನೊಬ್ಬ ಗಂಡಿದ್ನಲ್ಲ ಅವನೇ ತೋದ್ನೆ. ಯಾ ತಾಳ್ ಬಿದ್ದೋದ್ನ ಯಾರು ಕೇಳೋದು?
ಏನು ನಮ್ಮ ಮನೆ ಹತ್ರಕ್ಕೆ ಇಷ್ಟೊಂದು ಜನ ಬಂದವ್ರೆ? ಚಟ್ಪತಿ ಅತ್ತೆ, ಏನಮ್ಮ ಏನ್ ಇಷ್ಟೊಂದು ಜನ ಬಂದವ್ರೆ ನಮ್ಮ ಮನೆ ಹತ್ರಕ್ಕ? ಅಯ್ಯೋ ಅತ್ತೆ, ಅವತ್ತೆ ಗಿಡ ಬೆದ್ದದಲ್ಲ, ಅದಕ್ಕೆ ನೋಡಕ್ ಬಂದವ್ರೆ. ಅಯ್ಯೋ ಕರುಮ, ಮತ್ತೆ ಈ ಕಡೆ ಬಾ. ನೋಡ ನಮ್ಮನ್ನ ನೋಡ, ಚಿತ್ತಾಪುರ ಚಿತ್ತಾಪುರ. ಏ ಮುಚ್ಚು ಬಾಯ್, ಮುಚ್ಚು ಬಾಯ್. ಅಯ್ಯಯ್ಯೋ ಇದೇನ ನಾವು ತಿತ್ತಾಬಿಟ್ಟೆ? ಅಯ್ಯೋ ಚಪಾತಿ ಅತ್ತೆ, ಅವನ ಆದಿತ್ಯ ಅಂತ ಅವನಲ್ಲ, ಅವನೇ ಮೆಚ್ಚಿರಿದ್ದು. ಹ್ಮ್, ಇದು ದೋಟಿ ಇತ್ತು ಕಟ್ಬಿಟ್ಟು, ಚಪಾತಿ ಇತ್ತು ಕಟ್ಬಿಟ್ಟು ಅದ್ರಾಗ ಮೆತ್ತಿರಿದ್ದು ಅವನು. ಗೀರಾನು ಬೆಳ್ದಿಲ್ಲ, ಏನು ಬೆಳ್ದಿಲ್ಲ.
ಅಯ್ಯೋ ನಾವೆಲ್ಲ ಗಿಡ ಬೆಳ್ದದ ಅನ್ಕೊಂಡಿದ್ರಲ್ಲ ರಾಮು. ಅಯ್ಯೋ ನಾನು ಮಾಡೋ ಕೆಲಸ ಬಿಟ್ಟು ಓಡ್ ಬನ್ನಿ ಅಲ್ಲಮ್ಮ ಗಿಡ ಬೆಳ್ಕೊಂಡದೆ ಅಂತ.
ಆದಿತ್ಯ ಅಂತಳ ನಿನ್ನಂತೂ ಸುಮ್ಮನೆ ಬಿಡೋ ಮಾತೇ ಇಲ್ಲ. ನನ್ನನ್ನ ಇತ್ತು ಗೋಳೆ ಕಣಿದ್ಯಾ? ನಿನ್ನನ್ ಬಿರಲ್ಲ, ಅನ್ನಿಲ್ಲ ಬಿರಲ್ಲ. ಬಾ ಮನೆ ಕೈ ಇವತ್ತೈತೆ ನಿಂತ ತಡ.
ಒಳ್ಳೆ ಕೆಲಸ. ಅಯ್ಯೋ, ಎಂಥ ಮಕ್ಕಳು ನೋಡು. ನಾವು ಮಾಡೋ ಕೆಲಸ ಎಲ್ಲ ಬಿಟ್ಟು ಎದ್ದು ಬಿದ್ದು ಓಡ್ ಬಂದ್ರಿ.
ನಾನು ಓಡ್ ಬಂದಿನಮ್ಮ. ನೆರಿ ನೆರಿರೆ.
ಯಾವ ಸರಸ್ವತಿ ಬರಲ್ಲ, ನಿನ್ನ ಹತ್ರ ಮಾತಾಡ್ಬೇಕು.
ಓ, ಬಚ್ಚಿನಿಡಲ್ಲಮ್ಮ, ಇಲ್ಲ ಇಚ್ಚಿನಿಡ. ಆದಿತ್ಯಂತರ.
ಲೇ, ಅವನಿಲ್ಲ, ನೀ ಬಾಯಿ ಮುಚ್ಚೆ, ಕಿರ್ಸ್ಕೊಂತಾಳೆ ಇವಳು. ಮುಂದುವರಿಯುವುದು.